ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್, ನಾನು ಶ್ರೀಕಾಂತ್ ಬಿಲ್ಕೆರೆ ಬೇವೂರು. ಭಾಗ ಐದನ್ನು ಮತ್ತೆ ಮುಂದುವರಿಸ್ತಾ ಇದ್ದೇನೆ.
ಹೌದು ಸರ್.
ಅಲ್ಲಿ ಸ್ಪರ್ಧೆ ಚಲೋ ಆಯ್ತು, ಒಳ್ಳೆ ಹೆಸರು ಬಂತು, ಸಾಕಷ್ಟು ತಂಡಗಳು ಕೂಡಿದು, ನಿರೀಕ್ಷೆ ಮೀರಿ ಕೂಡಿದು, ಹೊಸ ಹೊಸ ನಿಯಮಗಳನ್ನು ಒಪ್ಕೊಂಡ್ರು. ಹಾಗೆ ನೀವು ಹೇಳಿರೋ ತಪ್ಪುಗಳನ್ನು ತಿದ್ದುಕೋತೀವಂತ ಮಾತು ಕೊಟ್ಟರು. ಕೆಲವೊಂದು ಜನ ತಿದ್ದುಕೋತಾರ ಬಿಡ್ತಾರೋ, ಕೆಲವು ಜನ ತಿದ್ದುಕೊಂಡ್ರು, ಅದು ಕೂಡ ಒಪ್ಕೊಳ್ಳೋಂಥದ್ದು. ನಿಮ್ಮಿಂದ ಆಗಿರ್ತಕ್ಕಂಥ ನ್ಯೂನ್ಯತೆಗಳು,
ಹ್ಞೂ
ಆ ನಂತರ ನಿಮ್ಮ ಗಮನಕ್ಕೆ ಬಂದಿರತಕ್ಕಂಥ ನಿಮ್ಮ ತಪ್ಪುಗಳು ಏನೇನಿದ್ದು?
ಸರ್, ಅಲ್ಲಿ ಒಂದು ತಪ್ಪು ಏನಾಗಿತ್ತಪ್ಪ ಅಂದ್ರೆ ಸರ್, ಅಲ್ಲಿ
ಹೌದು, ಹ್ಞೂ
ಮೋಸ್ಟ್ಲಿ ಅದು ಶೇಖರ್ ತೋಳಮಟ್ಟಿ ಅವ್ರದ್ದು ಇರ್ಬೇಕು.
ತೋಳಮಟ್ಟಿ, ಎಸ್, ಅವ್ರದ್ದು
ನನ್ನ ಹಾಂ ಅವ್ರದೇ ಸರ್, ಅವ್ರದೇ. ಅಲ್ಲಿ ಆಮೇಲೆ ವಿಠಲ್ ಅವರು ಎಲ್ಲಿ ಹೊಸಳ್ಳಿ.
ಹೊಸಳ್ಳಿ ನಾಗಪ್ಪ ಅವ್ರ ಜೊತೆ.
ಹೌದ್ರಿ, ಹೌದು.
ಹ್ಞೂ
ಅವರು ಏನು ಮಾಡಿದ್ರಪ್ಪ ಅಂತಂದ್ರೆ ತಂಡದಲ್ಲಿ ಹಿಂದೆ ಮುಂದೆ ಹಾಡಿಬಿಟ್ರು ಸರ್ ಅವರು ಪಾಪ.
ಹಾಂ, ನುಡಿಗಳನ್ನು ಹಾಡ್ಯಾರಂತಂದ್ರು.
ಆದ್ರ ಆ ಕಲಾವಿದ ಎಷ್ಟು ಚೆನ್ನಾಗಿ ನ ಅವರ ಭಕ್ತಿ ಭಾವ ತುಂಬಿತ್ತಂದ್ರ ಅವತ್ತ ಭಾಳ ಚಂದ ಹಾಡಾಕತ್ತಿದ್ರು ಸರ್ ಅವರು.
ಹ್ಞೂ ಹ್ಞೂ
ಅದು ಶಾರದೆ ಮಾತೆ ಎಲ್ಲರಿಗೆ ಹಂಗ ಸರ್, ಅವ್ರೊಬ್ಬರಿಗೆ ಅಂತಲ್ಲ, ಯಾರು ಎಂತಿಂಥ ಕಲಾವಿದರು ಇದ್ರು ಆ ಟೈಮ್ದಾಗ ಏನೇನೋ ಮಾಡಿಬಿಡ್ತಾರೆ.
ಹಾಂ
ನಾವು ನೋಡಿ ಹಿಂದಿಲಿಂತನೂ ನೋಡಿದೀವಿ ಸರ್.
ಹ್ಞೂ ಹೌದು
ಅದು ಶಾರದಾ ದೇವಿ ಅದು ಒಂದು ಪವಾಡ ಅನ್ಬೇಕು ನಾವು.
ಹೌದು
ಆ ಟೈಮ್ದಾಗ ಅವ್ರು ಹಿಂದೆ ಮುಂದೆ ಹಾಡಿಬಿಟ್ರು, ಹಿಂದ ಮುಂದೆ ನೋಡಿ ಹೋಗಿಬಿಟ್ಟು.
ಹೌದು. ನಾಲ್ಕನೇ ನುಡಿ ತಂದು ಯಾ ಮೂರನೇ ನುಡಿಗೆ ಹಾಕಿದ್ರು, ಮೂರನೇ ನುಡಿ ಒಂದು ನಾಲ್ಕನೇ ನುಡಿ.
ಹಾ ಹೌದು, ಫಸ್ಟ್ ನಾಲ್ಕನೇ ಒಟ್ಟು ಹಿಂದೆ ಮುಂದೆ ಆಯಿತು, ಯಾವ್ದಾರ ಯಾಕಾಗಲಿ ಸರ್, ಒಟ್ಟು ಆಯಿತು.
ಆಯ್ತು ಆಯ್ತು.
ಆದ ತಕ್ಷಣ ನಾವು ಅಲ್ಲಿ ಏನಾಯ್ತಂದ್ರೆ ಮಾರ್ಸ್ ಹಾಕಕತ್ತಿದ್ರು ಎಲ್ಲರೂ. ಪಾಪ ಅಲ್ಲಿ ಏನಾಗತ್ರಿ, ಸಂಗೀತದವರು ಅವರು ಮಾರ್ಸ್ ಹಾಕಿರ್ತಾರೆ, ತಬಲಾ ಇದ್ದವರು ಸರಿ ಬರ್ಸಿರ್ತಾರೆ ಅಂದ್ಮೇಲೆ ಮಾರ್ಸ್ ಹಾಕಿರ್ತಾರೆ ಸರ್.
ಹಾಂ ಹ್ಞೂ ಹಾಕಿರ್ತಾರೆ.
ಆಮೇಲೆ ಹಾರ್ಮೋನಿಯಂದವರು ಮಾರ್ಸ್ ಬಂದ್ಬಿಟ್ಟಿರ್ತಾವ.
ಹ್ಞೂ
ಆದ್ರೆ ಸಾಹಿತ್ಯ ಹೋಗ್ಯದ, ಸಾಹಿತ್ಯ ಹೋಗೈತೆ ಅಂದ ಬಳಿಕ ನಾವು ಅದನ್ನ ಚೀಟಿ ಅದ್ರಾಗ ಹಾಕ್ಬಾರ್ದಾಗಿತ್ತು.
ಕಂಪ್ಲೀಟ್ಲಿ ಹೋಗೈತಿ, ಜೀರೋ.
ಒಂದೇದ್ದು ಫಸ್ಟ್ ತಪ್ಪಾಗಿದ್ದಲ್ಲಿ ನಾವೇನ್ ಮಾಡಿಬಿಟ್ಟಿವಿ ಅಂದ್ರ, ಅವ್ರ ಸರ್ ಚೀಟಿ ಅವ್ರ ಕೈಯಾಗ ಕೊಟ್ರು, ಅರುಣ್ ಕೈಯಾಗ.
ಹಾಂ ಹ್ಞೂ ಹ್ಞೂ
ಅರುಣ್ ಕೈಯಾಗ ಕೊಟ್ರ ತಕ್ಷಣ ನಾ ಏನಂದೆ, ಸರ್ ಇದನ್ನ ಚೀಟಿ ಹಾಕ್ಬಾರ್ದಾಗಿತ್ತು ಅಂತಂದೆ. ಅರುಣ್ ಹೋಗಿ ಹಾಕಿಬಿಟ್ಟಿದ್ದ ಇದ್ರಾಗ ಡಬ್ಬ್ಯಾಗ ಸರ್.
ಹ್ಞೂ
ಡಬ್ಬಿಯಲ್ಲಿ ನಾವು ಚರ್ಚೆ ಮಾಡಿದೀವಿ ಅದನ್ನ, ಡಬ್ಬಿಯಲ್ಲಿ ಒಂದು ಹಾಕಿಬಿಟ್ಟ, ಮತ್ತೆ ಅದು ಮಾರ್ಸಿಗೆ ಕೌಂಟ್ ಆಗ ಆಗ್ಲೇಬೇಕಲ್ಲ.
ಹಾಂ ಆಗ್ಬಿಟ್ಟು. ಹ್ಞೂ
ಅವಾಗ ನಾವು ನಾವು ಆಲ್ರೆಡಿ ಥಿಂಕ್ ಮಾಡಿದ್ದೀವಿ ರೀ, ನಾವು ಗೌಡ್ರು, ಅಕಸ್ಮಾತ್ ಯಾರೋ ಅವ್ರ ಜೊತೆ ಈಕ್ವಲ್ ಆಗಿ ಬಂತು ಅಂದ್ರೆ ಇವ್ರಿಗೆ ನಾವು ಪ್ರೈಸನ್ನ ಪರಿಗಣಿಸಂಗಿಲ್ಲ ಅಂತ ಹೇಳೋಣ ಅಂತ ಆಲ್ರೆಡಿ ಆಗಿತ್ತದು.
ಹಾಂ ಹ್ಞೂ ಹಾಂ ಹಾಂ ಹ್ಞೂ
ಅದನ್ನ ನಾವು ಅವ್ರು ಯಾರು ಈಕ್ವಲ್ ಬರ್ತಾರಲ್ಲ ಅವ್ರು ಈಕ್ವಲ್ ಬಂದರೂ ಕೂಡ ಇದನ್ನ ಪರಿಗಣಿಸುವಂಗಿಲ್ಲ ಅಂತ ಹೇಳಿದ್ದು.
ಹಾಂ
ಆದ್ರೆ ಡಬ್ಬಿಯಲ್ಲಿ ಹಾಕಿಬಿಟ್ಟಿತ್ತಲ್ಲ ಆಲ್ರೆಡಿ, ಅದೊಂದು ಏನಪ್ಪ ಅಂದ್ರೆ ಹಾಕ್ಬಾರ್ದಾಗಿದ್ದನ್ನು ಹಾಕಿಬಿಟ್ಟಿವಿ ಅಷ್ಟೆ.
ಹ್ಞೂ ಎಸ್, ಅದೊಂದು ತಪ್ಪು.
ಹ್ಞೂ ಹೌದ್ರಿ.
ಆಮೇಲೆ ಇನ್ನೊಂದು ತಪ್ಪು ನಿಮ್ಮ ಮತ್ತೆ ಯಾವ ಥರ ಕಂಡು ಬಂದೈತೋ ನಾ ಹೇಳ,
ಹ್ಞೂ ಕೇಳ್ರಿ ನೀವು ಸರ್, ನೀವು ಕೇಳ್ರಿ, ನೀವು ಬೇಕಾದ ಕೇಳ್ರಿ ನನಗೆ.
ನಿಮ್ಮ ಗಮನಕ್ಕೆ ಬಂದೈತೋ ಇಲ್ಲೋ ಗೊತ್ತಿಲ್ಲ.
ಹಾಂ ರೀ,
ಶ್ರೀ ಕಾಳಕಾದೇವಿ ಭಜನಾ ಮಂಡಳಿ ಅಮಲಜರಿ
ಅಮಲ್ ಜೇರಿ ಸರ್. ಹ್ಞೂ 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 ಹ್ಞೂ
ನಾಲ್ಕು ತಪ್ಪುಗಳನ್ನು ಹೇಳಿರಿ ಕೆಲವ್ರಿಗೆ, ಅವ್ರು ನಾಲ್ಕು ತಪ್ಪುಗಳನ್ನು ಹೇಳಿರಿ, ಅವ್ರು ಪ್ರೈಸನ್ನೇ ಕುಂತಾರ.
ಹೌದ್ರಿ, ಹೌದು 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 ಹೌದು
ಇವ್ರಿಗೆ ಎರಡು ತಪ್ಪುಗಳನ್ನು ಹೇಳಿರಿ, ಇವರು ಪ್ರೈಸಿಂದ ಹೊರಗದಾರ.
ಹೌದ್ರಿ ಹೌದು ಹೊರಗದಾರ. ಹೌದು ಸರ್, ಹೌದಲ್ಲ, ಒಪ್ಪ
ಹೌದಲ್ಲ? ನಾಲ್ಕು ತಪ್ಪು ಮಾಡಿದವಂಗ ಪ್ರೈಸ್ ಸಿಕ್ತು, ನಮ್ಮ ಎರಡು ತಪ್ಪು ಹೇಳ್ಯಾರ, ನಾವ್ಯಾಕೆ ಆ ಪ್ರೈಸಿಗೆ ಬರಲಿಲ್ಲ ಅಂತಕ್ಕಂಥ ಮಾತನ್ನ ಆ ಕಾಳಿಕಾದೇವಿ ಭಜನಾ ಮಂಡಳಿ ಬಡಿಗೇರವರು ಮಾತಾಡಿದರು.
ಹ್ಞೂ ಹೌದ್ರಿ, ಮಾತಾಡ್ರಿ. ಹ್ಞೂ ಸರ್, ಹ್ಞೂ.
ಅವ್ರಿಗೊಂದು ಏನು ಕ್ಲಾರಿಫಿಕೇಶನ್ ಕೊಡ್ತೀರಿ ಈಗ?
ಇಲ್ಲ ಸರ್, ಅಲ್ಲಿ ನಾಲ್ಕು ಎರಡು ತಪ್ಪುಗಳು ಆಗ್ಯಾವ ಸರ್, ಒಪ್ಕೋತೀನಿ.
ಹ್ಞೂ
ಅಲ್ಲಿ ಇನ್ನೊಂದು ಏನಾಗಿರ್ತದಂದ್ರ ಸಾಹಿತ್ಯದ್ದು ಒಂದೇ ಮ ಒಂದೇ ಪ್ರಧಾನವಾದಂಥ ಆಗೋದಿಲ್ಲ.
ಇಲ್ಲ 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 ಅಲ್ಲಲ್ಲ, ಸಂಗೀತದವರು ಮಾರ್ಕ್ಸ್ ಬಿದ್ದಾವು.
ಹಾಂ ಹೌದು ಸರ್, ಹೌದ್ರಿ.
ಇವ್ರ ತಪ್ಪುಗಳು ನೋಟ್ಸ್ನಲ್ಲಿ ನೋಡಿದೀವಿ ನಾವು.
ಹ್ಞೂ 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 ಹ್ಞೂ
ನೋಡಿದ್ರಲ್ಲಿ ನೀವು ಹದಿಮೂರು ತಪ್ಪುಗಳನ್ನು ನೋಟ್ಸ್ ಮಾಡಿರಿ, ಹದಿಮೂರು ತಪ್ಪುಗಳನ್ನ ಮೆನ್ಷನ್ ಮಾಡಿರಿ.
ಮ ಮೆನ್ಷನ್ ಮಾಡಿ ಅಲ್ಲಿ ಏನಾಯ್ತಂದ್ರೆ ಸರ್, ಅದು ಮಾಡಿ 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 ಅಷ್ಟೇ ಹೇಳಿ ಅವರು ನಾ ಹೌದು ಹೌದು.
ಸ್ಟೇಜ್ ಮೇಲೆ ಅವ್ರಿಗೆ ಎರಡು ತಪ್ಪುಗಳನ್ನ ಅಷ್ಟೇ ಹೇಳಿದರು. ನಾಲ್ಕು ತಪ್ಪು ಮಾಡಿದವರು ಪ್ರೈಸಿಗೆ ಬಂದರು.
ಇಲ್ಲ ಇಲ್ಲ, ಇವ್ರು ಏನಪ್ಪಾ ಅಂತಂದ್ರೆ ತಪ್ಪುಗಳನ್ನ ಮಿಸ್ಟೇಕ್ಸ್ ಇದ್ದು ರೀ ಇವರು ಇವರು ನಮ್ಮ ನಿರ್ಣಾಯಕರು ನಿರ್ಣಾಯಕರು ನಾವಾಗಿರ್ ನಾವ ಅಂತ ತಿಳ್ಕೊಳ್ರಿ ಏನ್ರಿ, ಹೌದಲ್ರಿ?
ಹ್ಮ್ ಹ್ಮ್ ಹಾಂ
ಕೋಲೂರು ಗೌಡ್ರು ಆಗಿರ್ಬೋದು, ನಾವಾಗಿರ್ ಯಾರು ಅಂತ ತಿಳ್ಕೊಳ್ರಿ ಸರ್. ಒಟ್ಟು ನಿರ್ಣಾಯಕರಲ್ಲಿ ಅದನ್ನ ಡಿಸ್ಕಷನ್ ಮಾಡಿದೀವಿ ಅವತ್ತು.
ಹ್ಮ್
ಮಾಡಿದಾಗ ನಾನು ನಾವಿಬ್ರು ಮಾತಾಡಿದ್ವಿ ಸರ್, ಇವ್ರಿಗೆ ಎರಡನೇ ತಪ್ಪು ಹೇಳಿದ್ರೆ ಅವರು ನಾಳೆ ನಿಮ್ಮನ್ನ ನಮ್ಮನ್ನ ಕೇಳ್ತಾರೆ ಸರ್ ಗ್ಯಾರಂಟಿ ಅವರು ಅಂತ ನಾವು ಮೊದಲೇ ನಾನು ಗೌಡ್ರಿಗೆ ಹೇಳ್ಬಿಟ್ಟಿದ್ದೆ ಇದನ್ನು.
ಹ್ಮ್ ಹ್ಮ್ ಹಾ
ಕೇಳ್ತಾರೆ ಸರ್ ಗ್ಯಾರಂಟಿ ಇದನ್ನ ಅಂತ. ಇಲ್ರಿ ಸರ್, ಅವು ತಪ್ಪು ಭಾಳ ಅದಾವ, ಪಾಪ ಸಣ್ಣ ಹುಡ್ರದಾವು, ಒಂದು ಎರಡು ಅಷ್ಟೇ ಹೇಳೋನು, ಇನ್ನೂ ಮಿಸ್ಟೇಕ್ಸ್ ಅದಾವಂತ ಹೇಳೋನು ಅಂತ ಹೇಳಿದ್ರು ಅವ್ರು ಸರ್.
ಹ್ಮ್ ಎರಡು ತಪ್ಪು ಅಷ್ಟೇ ಹೇಳಿರಿ.
ಹಾಂ, ಎರಡು ತಪ್ಪು ಅಷ್ಟೇ ಹೇಳಿ ಇನ್ನೂ ಮಿಸ್ಟೇಕ್ಸ್ ಅದಾವಂತ ಅಂದ್ರೆ ಸರ್ ಅವತ್ತು ಅವ್ರು ಅದನ್ನು ಇನ್ನೂ ಸ್ವಲ್ಪ ಮಿಸ್ಟೇಕ್ಸ್ಗಳು ಅದಾವ ಅಂತ ಹೇಳ್ಯಾರ ಸರ್.
ಹ್ಞೂ
ಅದನ್ನ ಎರಡು ತಪ್ಪು ಹೇಳಿ ಅದನ್ನ ಮೇಲೆ ಹೇಳ್ಯಾರ ಸರ್ ಅವ್ರು ಅದನ್ನ ಅವತ್ತು ಅದನ್ನ ಹೇಳಿದ್ದಾರ.
ಹಾಂ
ಅದಕ್ಕೆ ಅಲ್ಲಿ ಏನಾಗಿರ್ತದಪ್ಪ, ಸಾಹಿತ್ಯಕ್ಕೆ ಕಡಿಮೆ ಮಾರ್ಕ್ಸ ಬಿದ್ದಿರ್ತದೆ.
ಹ್ಞೂ
ಆಮೇಲೆ ಕೆಲವೊಂದು ಸ್ಪಷ್ಟತೆ ಆಗಂಗಿಲ್ಲ ಅವ್ರ ಹತ್ರ. ಕೆಲವು ಶಬ್ ವರ್ಡ್ ಶಬ್ದಗಳು ಏನಾಗಿರಂಗಿಲ್ಲ, ಸ್ಪಷ್ಟವಾಗಿ ಬಂದಿರಂಗಿಲ್ಲ ಸರ್.
ಹ್ಞೂ
ಅದಕ್ಕೆ ಸಾಹಿತ್ಯದಲ್ಲಿ ಮಾರ್ಕ್ಸ್ ಕಡಿಮೆ ಆಗಿರ್ತದೆ.
ಇದು ನಿಮ್ಮ ಗಮನಕ್ಕೆ ಬಂದಿತ್ತು ಅನ್ನಂಗಾತು.
ಹಾಡಿರ್ತಾರೆ, ಇದು ಬಂದಿತ್ತಲ್ಲ ಸರ್, ಬಂದಿತ್ತು. ನಾವು ಕೇಳ್ಬೇಕಾದ್ರೆ ಅವ್ರನ್ನ ಇವ್ರನ್ನ ಅವಾಗ ನಾವು ಚರ್ಚೆ ಮಾಡಿದ್ವಿ ಸರ್, ನಾವು ಇಮಿಡಿಯೇಟ್ ನಾನು.
ಹ್ಞೂ ಹ್ಞೂ ಅವ್ರು ಯಾಕಂದ್ರೆ ಅವ್ರಂದ್ರು ನಮ್ಮ ಎರಡು ಅದಾವ್ರಿ, ಅವ್ರು ಅವರು ಅಲ್ಲಲ್ಲ, ಅವರು ನಮ್ಮ ಎರಡು ತಪ್ಪದಾವು, ನಾಲ್ಕು ತಪ್ಪು ಆದವ್ರು ಬಂದಾರ ಅಂತ ಹೇಳಿದ್ರು.
ಇಲ್ಲ ಇಲ್ಲ ಸರ್, ಸ್ಪಷ್ಟತೆ ಆಗ್ಬೇಕಾಗಿತ್ತು ಇನ್ನೂ ಕೆಲವು ಅಕ್ಷರಗಳು. ಇಲ್ಲ ಇಲ್ಲ, ಹಾಂ ಹೆಚ್ಚಿಗೆ ಹೆಚ್ಚಿಗೆ ತಪ್ಪಿದ್ದು ಸರ್ ಅವರು.
ಹಾಂ ನೋಟ್ಸ್ನಾಗ ಹದಿಮೂರು ಹಾಕಿರಿ.
ಅವು ಎಲ್ಲ ಅಲ್ಲೇ ಎಷ್ಟು ಹೇಳ್ಕೊತ ಕುಂತ್ರ ಟೈಮ್ ಭಾಳ ಹೋಗುತ್ತೆ ಅಂತಕ್ಕಂಥದ್ದನ್ನು ಒಂದಿತ್ತು ರೀ ಸರ್ ಅಲ್ಲಿ.
ಹಾಂ
ಹಾಗಾಗಿ ಅವರು ಗೌಡ್ರು ಏನು ಮಾಡಿದ್ರಪ್ಪ ಅಂತಂದ್ರೆ ಅವ್ರು ಹೇಳಿದ್ರು ಅದನ್ನ, ಆ ಎರಡು ತಪ್ಪು ಹೇಳೋಣ ಅಂತೇಳಿ ಹೇಳಿ ಅದನ್ನ ಉಳ್ಕೆದ್ದು ಇನ್ನೂ ಕೆಲವು ಮಿಸ್ಟೇಕ್ಸ್ಗಳು ಅದಾವು ಅಂತ ಹೇಳೋಣ ಅಂತೇಳಿ ನಾವು ಇದನ್ನ ಮಾಡ್ಕೊಂಡು ಹಂಗೆ ಹೇಳಿದ್ ಸರ್ ಅವತ್ತು ಹೇಳೋದು ನಾವು.
ಹ್ಞೂ ರೀ. ಅವ್ರಿಗೇನಾಗೈತೆ, ನಾ ಇದು ಎರಡು ತಪ್ಪಾಗ್ಯಾವ ನಮ್ಮ.
ಇಲ್ಲ ಸರ್, ಇಲ್ಲ. ಆಮೇಲೆ ಕೆಲವೊಂದು ಹಂಗೆ ಆಗಿರ್ತತ್ತು, ಕೆಲವೊಬ್ಬರು ತಂಡಗಳಲ್ಲಿ ಏನಾಗಿರ್ತದೆ ಅಂದ್ರೆ ಇವ್ರಿಗೆ ಕೊಡಬೇಕಾಗಿತ್ತು, ಅವ್ರಿಗೆ ಕೊಡಬಾರ್ದಾಗಿತ್ತು, ಇವ್ರಿಗೆ ಹೋಗ್ಬೇಕಾಗಿತ್ತು, ಅವ್ರಿಗೆ ಹೋಗ್ಬೇಕಾಗಿತ್ತು ಅಂತ ಬರ್ತಾವ ಸರ್ ಅವು ಬರ್ತಾವಲ್ಲ.
ಹ್ಞೂ ಬರ್ತಾವ ಬರ್ತಾವ.
ಅಲ್ಲಿ ಏನಾಗಿರ್ತೈತೆ ಅಂದ್ರೆ ಸಾಮಾನ್ಯವಾಗಿ ನಾವು ಎಲ್ಲರೂ ತಿಳ್ಕೊಬೇಕಾಗಿದ್ದು ಏನಂದ್ರಿ, ಒಬ್ಬರು ದಮಡಿ ಭಾಳ ಚೆನ್ನಾಗಿ ಬರ್ಸಿರ್ತಾರೆ, ತಬಲಾ ಭಾಳ ಚೆನ್ನಾಗಿ ಬರ್ಸಿರ್ತಾರೆ ಸರ್, ಅವ್ರಿಗೆ ಮಾರ್ಕ್ಸ್ ಅವ್ರು ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ತಾಳದವರು ಚೆನ್ನಾಗಿ ಭಾಳ ಚೆನ್ನಾಗಿ ಬರ್ಸಿರ್ತಾರೆ ಚ ಅವರು ಅವ್ರಿಗೆ ಅವ್ರಿಗೆ ಮಾಸ್ತ್ ಮಾರ್ಕ್ಸ್ ಜಾಸ್ತಿ ಬಿದ್ದು ಬಿಡ್ತದ.
ಹ್ಮ್
ಆಮೇಲೆ ಅಲ್ಲಿ ಏನಾಗಿರ್ತೈತಿ, ಹಾರ್ಮೋನಿಯಮ್ದವ್ರು ಭಾಳ ಚೆನ್ನಾಗಿರ್ತಾರೆ, ಅಲ್ಲಿ ಮಾರ್ಕ್ಸ್ ಹೆಚ್ಚಿಗೆ ಹೋಗ್ಬಿಡ್ತಾವೆ ಆಟೋಮೆಟಿಕಲಿ.
ಹ್ಮ್ ಹ್ಮ್
ಸಾಹಿತ್ಯನೂ ಕರೆಕ್ಟ್ ಅಂದ್ಬಿಡ್ತಾರೆ.
ರಾಗ, ತಾಳ, ಲಯ, ಶ್ರುತಿ, ಸ್ಥಾನ,
ಆ ರಾಗ ತಾಳ ಲಯ ಶ್ರುತಿ ಒಳಗೆ ಏನಾಗಿರ್ತಾರ ಅಂದ್ರೆ ಹೋಗಿಬಿಟ್ಟಿರ್ತಾರೆ ಸರ್.
ಸ್ವರ ಹೋಗ್ತಾವು.
ಹಾ ಹೋಗ್ತಾವ. ಇಲ್ಲಿ ಮಾರ್ಕ್ಸ್ ಹೆಚ್ಚು ಬಿದ್ದಿರ್ತಾವ, ಇಲ್ಲಿ ಅವರು ಸಾಹಿತ್ಯಕ್ಕೆ ಕಡಿಮೆ ಹಾಕಿದ್ರು, ಇಲ್ಲಿ ಅಷ್ಟಕ್ಕೂ ಹೆಚ್ಚು ಬಂದಿರೋದ್ರಿಂದ ಅವ್ರಿಗೆ ಪ್ರೈಸ್ ಹೋಗ್ತಕ್ಕಂಥದ್ದು ಇರ್ತದ.
ಆ್ಯಕ್ಚುಲಿ ಹೌದು. ಆಮೇಲೆ
ಆಗತ್ತೆ ಸರ್ ಅದು. ಇದು ನಮ್ಮಲ್ಲಿ ಒಂದೇ ಅಲ್ಲ, ಎಲ್ಲಾ ಕಡೆನೂ ಆಗತ್ತೆ.
ಹ್ಞೂ
ಆದ್ರೆ ತಪ್ಪು ಭಾವಿಸಬಾರ್ದು ಕಲಾವಿದರು, ಅವ್ರಿಗೆ ಕೊಟ್ಟರು ಇವ್ರಿಗೆ ಕೊಡ್ಲಿಲ್ಲ ಅಂತೇಳಿ.
ಹ್ಞೂ
ಯಾಕಂದ್ರ ಅಲ್ಲಿ ನಮಗೆ ಹೆಂಗ ಇರ್ತದಂದ್ರೆ ಸರ್, ಇಂಥವ್ರಿಗೆ ಕೊಡಬೇಕು ಇಂಥವ್ರಿಗೆ ಬಿಡಬೇಕು ಅಂತ ಭಾವನೆ ಇರಂಗಿಲ್ಲ. ಯಾರು ಶುದ್ಧವಾಗಿ ಆ ಏನ ದೇವರ ಸಾಕ್ಷಿಯಾಗಿ ಅಲ್ಲಿ ಮ್ಯಾಲೆ ಬಂದಿರ್ತಾರೋ ಅವ್ರಿಗೆ ಯಾರಿಗೂ ಇರಲ್ಲ.
ಹ್ಞೂ ಹ್ಞೂ
ಆಮೇಲೆ ನಮ್ಮಲ್ಲಿ ಬಂದಂಥವ್ರು ಮೊದಲೇ ನಾವು ರಾಮಣರ ಸಾಕ್ಷಿಯಾಗಿ ತೀರ್ಮಾನ ಮಾಡ್ತೀವಿ ಅಂತ ಬಂದವರು ನಮ್ಮಲ್ಲಿ ಎಲ್ಲರೂ.
ಹ್ಞೂ ಹ್ಞೂ
ಯಾರು ಅದ್ರಾಗ ಇನ್ನು ಇನ್ನು ನಮ್ಮ ಮಂದಿ ಅದಾರ ಅವ್ರು ಕೊಡಬೇಕು ಇವ್ರು ಕೊಡಬೇಕು ಅಂತಕ್ಕಂಥದ್ದು ಇಲ್ಲ.
ಆಮೇಲೆ ಲಯ ಎಲ್ಲ ಚಂದ ಮಾಡಿ ಹಾಡಿದ್ರು ಒಬ್ರು ಸುಣಧೋಳಿ ವಿಜಯ್ ಕುಮಾರ್ ಅವರು.
ಭಾಳ ಚಂದ ಆಡಿದ್ರು ಸರ್, ಭಾಳ ಹೋಗಿಬಿಡ್ತಿದ್ ಧ್ವನಿ ಸರ್, ಹ್ಮ್ ಹೌದ್ರಿ ಹೌದು
ಬಟ್ ಧ್ವನಿ ಧ್ವನಿ ಹೋಯ್ತು, ಸಾಹಿತ್ಯ ತಪ್ಪಲ್ಲಿಲ್ಲ, ಸಾಹಿತ್ಯ ಸರಿ ಇತ್ತು, ಸಂಗೀತನೂ ಸರಿಯಾಗೇ ಇತ್ತು.
ಹೌದ್ರಿ.
ಆ ಧ್ವನಿ ಒಂದು
ಸಂಗೀತದೊಳಗೆ ಬರ್ತಲ್ಲ, ಅವ್ರು ಮಾರ್ಕ್ಸ್ ಕಡಿಮೆ ಹಾಕಿಬಿಟ್ರು ಸರ್ ಅವಾಗ.
ಅವ್ರು ಕಂಪ್ಲೀಟ್ಲಿ ತೆಗೆದು ಬಿಟ್ರು.
ಹೌದ್ರಿ ಹೌದು ಹೌದು
ಅವ್ರು ಆಟೋಮೆಟಿಕ್ಲೇನ ಅವರೇ ನನಗೆ ಬ್ಯಾಡ ಅನ್ನೋ ಲೆಕ್ಕಕ್ಕೆ ಬಿಟ್ಟು ಬಂದ್ಬಿಟ್ರು.
ಹೌದು ಸರ್, ಹೌದ್ರಿ ಹೌದು ಹೌದು.
ಒಳ್ಳೆ ಗಾಯಕರು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ.
ಏ ಏ ಸರ್ ಎಷ್ಟು ನಕ್ಕೊಂತ ಸರ್ ಅವ್ರು ಅಥವಾ ಅವ್ರು ವಿಟ ಹೊಸಳ್ಳಿ ಹೇಳಿದ್ನಲ್ಲ ಸರ್, ವಿಟ ಇವ್ರು ಯಾರು ವಿಠಲ್ಲರ ಅಲ್ರಿ ಅವರು, ಅವ್ರು ಎಷ್ಟು ನಮಗೆ ಅವ್ರ ತಪ್ಪುಗಳನ್ನು ಹೇಳಿದಾಗ ಎಷ್ಟು ಚಂದ ಕೇಳ್ತಿದ್ರು ಅಂದ್ರೆ ಅವರು ಅವ್ರ ನಗುಮುಖ ನನಗೆ ಇನ್ನೂ ಅದ ಇದ್ರೊಳಗದ ಸರ್.
ಹ್ಞೂ ಹಾಂ
ಅವರಾಗಿರ್ಬೋದು, ಯಲ್ಲಪ್ಪ ಕುಳಲಿ ಅವರಾಗಿರ್ಬೋದು, ಯಾರೇ ನಾವು ಸರ್ ಅಷ್ಟ್ರದ್ದು ಹೇಳಕತ್ತೀನಿ ಸರ್.
ಹ್ಞೂ
ಇವರು ಯಾರು ಶೇಖರ್ ಅವರು ತಮ್ಮ ತಪ್ಪುಗಳಿಂದ ಭಾಳ ಅಚ್ಚುಕಟ್ಟಾಗಿ ಅದನ್ನ ಅದನ್ನ ಹ್ಞೂ ಸರ್ ಅದನ್ನ ಕೇಳಿದ್ರು.
ಕೇಳಿದರು.
ಅವಾಗ ನನಗೆ ಏನು ಅನಿಸ್ತಿದ್ರ, ತಂಡದಾಗ ಒಬ್ಬೊಬ್ಬರು ಜಾಣರದಾರ, ಒಬ್ಬೊಬ್ಬರು ಅತ್ಯಂತ ತಿಳುವಳಿಕೆ ನನಗಿಂತಲೂ ನಮಗಿಂತಲೂ ನಮ್ಮ ತ ನಮ್ಮ ನಿರ್ಣಾಯಕರಿಗಿಂತಲೂ ತಿಳುವಳಿಕೆ ಉಳ್ಳಾರ ಅದಾರ ಅಂತ ಅವಾಗ ನನಗೆ ಭಾಳ ಆತ್ಮಕ್ಕೆ ಶಾಂತಿ ಆಯ್ತು ಸರ್ ಅದನ್ನ ಹೇಳೋದ್ರಿಂದ ನನಗೆ.
ಹೌದಲ್ಲ?
ಆ ಭಾಳ ಅಂದ್ರೆ ಭಾಳ ಏನಂದ್ರೆ ಸಂತೋಷ ಆಯಿತು, ಭಾಳ ಸಂತೋಷ ಆಯ್ತು.
ಹಾಂ
ನನ್ನ ನನ್ನ ಗಾಯಕರು ನೋಡಿ, ಓ ನನ್ನ ಇಷ್ಟಿಂಥ ಗಾಯಕರನ್ನ ನಾವು ಇಲ್ಲಿ ಬಂದಾರಂದ್ರ ನಮ್ಮೂರು ಧನ್ಯ ಅಂತ ಅನ್ಕೊಂಡೆ ನಾನು, ನಮ್ಮೂರು ಧನ್ಯ ಅಂತ ಅನ್ಕೊಂಡೆ.
ಹೌದಲ್ಲ? ಒಳ್ಳೊಳ್ಳೆ ಒಳ್ಳೊಳ್ಳೆ ಗಾಯಕರು ಬಂದಿದ್ರು.
ಗಾಯಕರು ಸರ್ ಪಾಪ ಅವ್ರಿಗೆ ಏನೇನೋ ಒಂದು ಅಕ್ಷರದಲ್ಲಿ ಒಂದು ಒಂದು ಇನ್ನೂ ಒಂದು ತಪ್ಪಾಗಿದೆ ಸರ್. ಏನಪ್ಪ ಆಗಿದೆ ಅಂದರೆ ನಮ್ಮ ನಿರ್ಣಾಯಕರು ಆ, ಮೇಲಿನ ನುಡಿದ ತ ಹೇಳೋ ಬದಲಾಗಿ ತಳಗಿನ ನುಡಿದ ಹೇಳಿಬಿಟ್ಟಿದ್ರು ಸರ್ ಅವರು.
ಹಾಂ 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 ತಪ್ಪು ಮಾಡಿದ್ದು ಎರಡನೇ ಮೂರನೇ ನುಡಿಯಾಗ.
ಇನ್ನೊಂದಾಗಿದೆ, ಏನಾದ್ರೂ ಒಪ್ಕೊಂತೀನಿ ಸರ್, ಯಾಕಂದ್ರೆ ನಮ್ಮ ತಪ್ಪು ಏನದ ಯಾರು ಏನೋ ಹೇಳಿಬಿಟ್ರು ಅವಾಗ ಅವರು.
ಇಲ್ಲ ಇಲ್ಲ, ಎರಡನೇ ನುಡಿಯಾಗ ತಪ್ಪಾಗೈತಿ, ಮೂರನೇ ನುಡಿಯಾಗ ನೀವು ತಪ್ಪು ಮಾಡಿರಿ ಅಂತ ಹೇಳ್ಯಾರ.
ಹೌದ್ರಿ, ಏನೋ ಆತದ ಹೇಳ್ಯಾರ. ಆ ತನಗೆ ಏನೋ ಒಂದು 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 ಶಬ್ದದ ಬೇರೆ ಬೇರೆ ಆಯ್ತು ಸರ್ ಅದು. ಅಲ್ಲಿ ಅವ್ರು ಅವ್ರು ಇಳಿದ ತಕ್ಷಣ ಸರ್ ನಾ ಇದನ್ನ ಹೇಳಿಬಿಟ್ಟೆ ಅಂದ್ಬಿಟ್ರು ನಮ್ಮ ನಿರ್ಣಾಯಕರು. ಅನೌನ್ಸ್ ಮಾಡು ನಂದೆ ನಾನು, ಇಲ್ಲ ಮತ್ತೆ ಈಗ ಹೋಗೇ ಬಿಟ್ಟಿದ್ದಾರೆ, ಮತ್ತೆ ಇನ್ನು ಮುಂದಕ್ಕೆ ಟೈಮ್ ಅಲ್ಲಿ ಭಾಳ ಇದು ಆಗಬಾರ್ದು ಅಂತ ತಿಳ್ಕೊಂಡು ಮತ್ತೆ ಕರಿಸಿ ಹೇಳೋದು ಅತಿ ಬೇಡ ಅಂತ ತಿಳ್ಕೊಂಡು ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿದ್ದು ಅದ ರೀ.
ಹೌದು. ಹ್ಞೂ ಹ್ಞೂ ಹೌದನ್ರಿ?
ಏ ಸರ್ ಆಗ್ತಾವ ಸರ್.
ತಪ್ಪು ಮಾಡಿದ ಜಾಗ ಬಿಟ್ಟರು ತಪ್ಪು ಮಾ ಸುದ್ದದ್ದನ್ನ ತಪ್ಪು ಅಂತ ಹೇಳಿದ್ರು.
ಹ್ಮ್ ಆಗಿದೆ.
ಸುದ್ದನ್ನ ತಪ್ಪು ಅಂದ್ರು, ತಪ್ಪನ್ನ ಸುದ್ದ ಅಂದ್ರು.
ಹೌದ್ರಿ ಅದಾಗಿದೆ ಸರ್.
ಅದು ಕೂಡ ನಿರ್ಣಾಯಕರಿಂದ ಆಗಿರ್ತಕ್ಕಂಥದ್ದು.
ಆಗಿದೆ ಯಾಕೆ ಸರ್?
ಕಮಿಟಿ, ಅದಕ್ಕೆ ಕಮಿಟಿನೇ ಹೊಣೆಗಾರರು.
ಏ ಸರ್ ಹೊಣೆ ನಾವೇ ಹೊಣೆಗಾರ ಸರ್.
ಹೌದಲ್ಲ?
ಹಾಂ, ಅದಕ್ಕೆ ನಾನು ಹೌದ್ರ ನಾನೇ ಕ್ಷಮೆ ಕೇಳ್ತೀನಿ ಸರ್ ಅವ್ರಿಗೆ.
ತಾವೇ ಕ್ಷಮೆ ಕೇಳ್ತೀರ ಅವ್ರನ್ನ? ಹ್ಞೂ
ನಾವು ಅವ್ರನ್ನ ಕ್ಷಮೆ ಕೇಳತ್ತೀನಿ ರೀ, ನಮ್ಮದೇ ತಪ್ಪದು.
ಹ್ಞೂ ಹೌದು.
ತಪ್ಪು ತಪ್ಪೇ ಸರ್.
ಹಾಂ
ನಾವು ಮುಂದೆ ಮುಂದಿನ ವರ್ಷ ಅದನ್ನ ಮತ್ತೆ ನಾವು ತಿದ್ಕೋತೀವಿ ನಾವು.
ಹಾಂ
ಅದಕ್ಕೆ ನಾವು ಶುದ್ಧೀಕರಣ ಕೂಟ ಅಂತ ಇಟ್ಕೊಳಕತ್ತಿದ್ದ. ಈ ಶುದ್ಧೀಕರಣ ಕೂಟ ಅಂದ್ರೆ ಏನಂದ್ರೆ ಎಲ್ಲರೂ ಶುದ್ಧ ಆಗೋದ್ರಿ ಇದ್ರಾಗ.
ಹಾಂ ನಿಮ್ಮನ್ನು ಸುದ್ದಿ ಮಾಡ್ತೀವಿ ಅಂತಲ್ಲ,
ಅಂದ್ರ ಅವ್ರು ಕಲಾವಿದರನ್ನ ಶುದ್ಧ ಮಾಡೋದಲ್ಲ ಸರ್, ಇದು ನಿರ್ಣಾಯಕರು ಶುದ್ಧ ಆಗೋದು.
ಹಾ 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 ನೀವು ಸುದ್ದಾಗ್ರಿ.
ನಿರ್ಣಾಯಕರು ಈ ವರ್ಷ ತಪ್ಪಾಗಿದ್ದು ಮುಂದಿನ ವರ್ಷ ಆಗ್ಬಾರ್ದು ಅವ್ರಿಗೆ, ಮುಂದಿನ ಕಡೆ ಹೋದಾಗ ಆಗ್ಬಾರ್ದು ಅವ್ರಿಗೆ.
ಹಾ ಹಾ ಹ್ಞೂ
ಅದಕ್ಕೆ ಶುದ್ಧೀಕರಣ ಕೂಟ ಅಂದ್ರೆ ಎಲ್ಲರೂ ಶುದ್ಧ ಆಗೋದು.
ಹಾ ಹ್ಞೂ
ತಬಲಾದಾರ ಶುದ್ಧ ಆಗೋದು, ಅಟ ಕಲಾವಿದರು ಅವರು ಶುದ್ಧ ಆಗೋದು, ನಿರ್ಣಾಯಕರು ಶುದ್ಧ ಆಗೋದು, ಕಮಿಟಿಯವರು ಶುದ್ಧ ಆಗೋದು.
ಇದು ಸುದ್ದಾಗೋದು ಸುದ್ದಾಗೋದು.
ಹ್ಮ್
ಓಕೆ, ಈ ಒಂದು ಶುದ್ಧೀಕರಣ ಕೂಟ ಮುಂದಿನ ಸಾರಿ ಒಂದು ಲಕ್ಷ ರೂಪಾಯಿ ಬಹುಮಾನನ ಘೋಷಣೆ ಮಾಡೈತಿ.
ಹೌದು ಸರ್, ಹೌದು. ನಾವು ನಿರೀಕ್ಷೆ ಇಟ್ಟಿರ್ಲಿಲ್ಲ.
ಬಾ ಹಾ
ನಮ್ಮ ಊರನ್ನವ್ರು ಅದೆಲ್ಲ ಅಚ್ಚುಕಟ್ಟು ನಡೆದದ್ದು ನೋಡಿ ತಮ್ಮಿಂದ ತಾವೇ ಅವರು ಅನೌನ್ಸ್ ಮಾಡಿಬಿಟ್ರು, ಅನೌನ್ಸ್ ಮಾಡಿ ಅನೌನ್ಸ್ ಮಾಡಿಬಿಟ್ರು ಸರ್ ಅವ್ರು ನಮ್ಗೆ.
ಎರಡು ವರ್ಷದ ಬಹುಮಾನಗಳು ಎರಡು ವರ್ಷ ಅನೌನ್ಸ್ ಆಗಿಬಿಟ್ಟವು. ಓಕೆ, ಧನ್ಯವಾದಗಳು. ಭಾಗ ಆರನ್ನು ಮತ್ತು ಮುಂದುವರಿಸ್ತೇನೆ.